ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಕನ್ನಡಿಗ ಮಧ್ವಾಚಾರ್ಯರು ಭಾರತೀಯ ತತ್ವಜ್ಞಾನಿ ಮತ್ತು ದ್ವೈತ ಸಿದ್ಧಾಂತದ ಪ್ರಮುಖ ಪ್ರತಿಪಾದಕರಾಗಿದ್ದರು. ಅವರನ್ನು ಹಿಂದೂ ಧರ್ಮದ ಪ್ರಮುಖ ಸಂತರಲ್ಲಿ ಒಬ್ಬರು ಹಾಗೂ ಅಗ್ರಗಣ್ಯರು ಎಂದು ಪರಿಗಣಿಸಲಾಗಿದೆ. ಜೀವನ: ಮಧ್ವಾಚಾರ್ಯರು ಕರ್ನಾಟಕದ ಉಡುಪಿ ಬಳಿಯ ಪಾಜಕ ಎಂಬ ಗ್ರಾಮದಲ್ಲಿ ಜನಿಸಿದರು. ಇವರ ಕಾಲ ಕ್ರಿಸ್ತಶಕ 1238ರಿಂದ 1317. ಮಧ್ವಾಚಾರ್ಯರ ತಂದೆ ಮಧ್ಯಗೇಹ ಭಟ್ಟ ಮತ್ತು ತಾಯಿ ವೇದವತಿ. ಅವರ ಮೂಲ ಹೆಸರು ವಾಸುದೇವ. ಅವರು ಚಿಕ್ಕ ವಯಸ್ಸಿನಲ್ಲೇ ಸನ್ಯಾಸತ್ವವನ್ನು ಸ್ವೀಕರಿಸಿದರು ಮತ್ತು ಪೂರ್ಣಪ್ರಜ್ಞ ಎಂಬ ಹೆಸರನ್ನು ಪಡೆದರು. ನಂತರ ಅವರು ಆನಂದತೀರ್ಥ ಎಂಬ ಹೆಸರಿನಿಂದ ಪ್ರಸಿದ್ಧರಾದರು. ತತ್ವಶಾಸ್ತ್ರ: ಮಧ್ವಾಚಾರ್ಯರು ದ್ವೈತ ವೇದಾಂತದ ಪ್ರತಿಪಾದಕರಾಗಿದ್ದರು. ಅವರ ತತ್ವಶಾಸ್ತ್ರದ ಪ್ರಕಾರ, ದೇವರು ಮತ್ತು ಜಗತ್ತು ಎರಡು ಬೇರೆ ಬೇರೆ ಮತ್ತು ಶಾಶ್ವತವಾದ ಅಸ್ತಿತ್ವಗಳು. ದೇವರು ಸರ್ವಶಕ್ತ ಮತ್ತು ಸರ್ವಜ್ಞಾನಿ, ಆದರೆ ಜಗತ್ತು ದೇವರ ಮೇಲೆ ಅವಲಂಬಿತವಾಗಿದೆ. ಮಧ್ವಾಚಾರ್ಯರು ಭಕ್ತಿ ಮಾರ್ಗವನ್ನು ಬಲವಾಗಿ ಪ್ರತಿಪಾದಿಸಿದರು ಮತ್ತು ದೇವರನ್ನು ಪ್ರೀತಿಸುವುದು ಮತ್ತು ಆರಾಧಿಸುವುದು ಮೋಕ್ಷಕ್ಕೆ ಮಾರ್ಗವೆಂದು ಹೇಳಿದರು. ಪ್ರಮುಖ ಕೃತಿಗಳು: ಮಧ್ವಾಚಾರ್ಯರು ಅನೇಕ ಗ್ರಂಥಗಳನ್ನು ರಚಿಸಿದ್ದಾರೆ. ಅವುಗಳಲ್ಲಿ ಪ್ರಮುಖವಾದವುಗಳು: ಸರ್ವಮೂಲ ಗ್ರಂಥಗಳು, ಋಗ್ಭಾಷ್ಯ, ಉಪನಿಷದ್ಭಾಷ್ಯ, ಭಗವದ್ಗೀತಾಭಾಷ್ಯ, ಮಹಾಭಾರತ ತಾತ್ಪರ್ಯ ನಿರ್ಣಯ. ಪ್ರಭಾವ: ಮಧ್ವಾಚಾರ್ಯರು ಭಾರತೀಯ ತತ್ವಶಾಸ್ತ್ರ ಮತ್ತು ಧರ್ಮದ ಮೇಲೆ ಬಹಳ ದೊಡ್ಡ ಪ್ರಭಾವ ಬೀರಿದ್ದಾರೆ. ಅವರ ದ್ವೈತ ವೇದಾಂತವು ಅನೇಕ ಜನರನ್ನು ಆಕರ್ಷಿಸಿದೆ ಮತ್ತು ಅವರ ಭಕ್ತಿ ಮಾರ್ಗವು ಜನಪ್ರಿಯವಾಗಿದೆ. ಮಧ್ವಾಚಾರ್ಯರಿಂದ ಕನ್ನಡಕ್ಕೆ ಕೊಡುಗೆಗಳು. ದ್ವೈತ ವೇದಾಂತದ ಪ್ರತಿಪಾದನೆ: ಮಧ್ವಾಚಾರ್ಯರು ದ್ವೈತ ಸಿದ್ಧಾಂತವನ್ನು ಕರ್ನಾಟಕದಿಂದ ಪ್ರಾರಂಭಿಸಿದರು. ಈ ತತ್ವಶಾಸ್ತ್ರವು ಕನ್ನಡದಲ್ಲಿ ಅನೇಕ ಅನುಯಾಯಿಗಳನ್ನು ಹೊಂದಿದೆ ಮತ್ತು ಕನ್ನಡ ಸಾಹಿತ್ಯದ ಮೇಲೆ ಪ್ರಭಾವ ಬೀರಿದೆ. ಭಕ್ತಿ ಮಾರ್ಗದ ಪ್ರತಿಪಾದನೆ: ಮಧ್ವಾಚಾರ್ಯರು ಭಕ್ತಿ ಮಾರ್ಗವನ್ನು ಬಲವಾಗಿ ಪ್ರತಿಪಾದಿಸಿದರು. ದೇವರನ್ನು ಪ್ರೀತಿಸುವುದು ಮತ್ತು ಆರಾಧಿಸುವುದು ಮೋಕ್ಷಕ್ಕೆ ಮಾರ್ಗವೆಂದು ಅವರು ಹೇಳಿದರು. ಅವರ ಭಕ್ತಿ ಮಾರ್ಗವು ಕನ್ನಡದಲ್ಲಿ ಅನೇಕ ಕೀರ್ತನೆಗಳು ಮತ್ತು ಭಜನೆಗಳಿಗೆ ಕಾರಣವಾಯಿತು. ಕೃಷ್ಣ ಮಠದ ಸ್ಥಾಪನೆ: ಮಧ್ವಾಚಾರ್ಯರು ಉಡುಪಿಯಲ್ಲಿ ಕೃಷ್ಣ ಮಠವನ್ನು ಸ್ಥಾಪಿಸಿದರು. ಇದು ಇಂದು ಪ್ರಮುಖ ಯಾತ್ರಾ ಸ್ಥಳವಾಗಿದೆ ಮತ್ತು ಕನ್ನಡ ಸಂಸ್ಕೃತಿಯ ಕೇಂದ್ರವಾಗಿದೆ. ಕೃಷ್ಣ ಮಠವು ಕನ್ನಡದಲ್ಲಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತದೆ ಮತ್ತು ಕನ್ನಡ ಕಲಾವಿದರಿಗೆ ಪ್ರೋತ್ಸಾಹ ನೀಡುತ್ತದೆ. ಸಾಹಿತ್ಯ ರಚನೆ: ಮಧ್ವಾಚಾರ್ಯರು ಅನೇಕ ಗ್ರಂಥಗಳನ್ನು ರಚಿಸಿದ್ದಾರೆ. ಅವುಗಳಲ್ಲಿ ಕೆಲವು ಕನ್ನಡದಲ್ಲಿವೆ. ಅವರ ಕೃತಿಗಳು ಕನ್ನಡ ಸಾಹಿತ್ಯಕ್ಕೆ ಅನನ್ಯ ಕೊಡುಗೆಯಾಗಿವೆ. ಮಧ್ವಾಚಾರ್ಯರು ಕನ್ನಡಕ್ಕೆ ನೀಡಿದ ಕೊಡುಗೆಗಳು ಬಹುಮುಖಿ ಮತ್ತು ಮಹತ್ವದ್ದಾಗಿವೆ. ಅವರು ದ್ವೈತ ವೇದಾಂತ, ಭಕ್ತಿ ಮಾರ್ಗ, ಕೃಷ್ಣ ಮಠ ಮತ್ತು ಸಾಹಿತ್ಯದ ಮೂಲಕ ಕನ್ನಡ ಸಂಸ್ಕೃತಿಯನ್ನು ಶ್ರೀಮಂತಗೊಳಿಸಿದ್ದಾರೆ. ಧನ್ಯವಾದಗಳು.